ಹಾಯ್, ನಮಸ್ತೆ ಎಲ್ರಿಗೂ. ಆಸೆ ಸೀರಿಯಲ್ ನಾಡಿದ್ದು ಎಪಿಸೋಡ್ ಏನಾಗುತ್ತೆ ಅಂತ ನೋಡುವ. ಇಲ್ಲಿ ಮನೋಜ್ ಮತ್ತು ರೋಹಿಣಿ ಅವರ ಓಕೆ ಯಾರು ಮನೆ ಕೊಟ್ಟಿದ್ದಾರೆ ಅವ್ರಿಗೆ ಫೋನ್ ಮಾಡಿದಾಗ ಅವರು ಸ್ವಿಚ್ ಆಫ್ ಇರುತ್ತೆ. ಆವಾಗ ಅವರ ಆ ಮನೆ ಓನರ್ ಬಂದು ಹೇಳ್ತಾರೆ, ಅವರು ಫೋನ್ ರಿಸೀವ್ ಮಾಡಲ್ಲ, ಯಾಕೆಂದರೆ ಈ ಮನೆಯ ಓನರು ನಾನು ಅಂತ. ಆವಾಗ ರಂಗನಾಥ್ ಅವರು ಕೇಳ್ತಾರೆ, ನೀವು ಓನರ ಮತ್ತು ನಮಗೆ ಈ ಮನೆ ಕೊಟ್ಟವರು ಅವರು ಬಾಡಿಗೆ ಬಂದವರು, ಎರಡು ತಿಂಗಳದ್ದು ಬಾಡಿಗೆ ಸರಿಯಾಗಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಈ ಮನೆಗೆ ಯಾರೋ ಹೊಸೊಬ್ಬರು ಬಂದರು ಅಂತ ಹೇಳಿದರು ಯಾರೋ, ಅದಕ್ಕೆ ನಾನು ಬಂದೆ, ಅದಕ್ಕೆ ನಾನು ಬಂದಿದ್ದೀನಿ. ಹಾಗೆ ಇಲ್ಲಿ ನೋಡಿದರೆ ನಿಮಗೆ ಅವರು ಮೋಸ ಮಾಡಿದ್ದಾರೆ ಮೊದಲು ಬಾಡಿಗೆ ಇದ್ದವರು ಅಂತ ಹೇಳ್ತಾರೆ. ಇಲ್ಲಿ ಶಾಂತಿ ಅಂತ ಅಳ್ತಾ ಇರ್ತಾರೆ. ಎಲ್ರಿಗೂ ಶಾಕ್ ಆಗುತ್ತೆ, ಇಷ್ಟು ದೊಡ್ಡ ಮೋಸ ಆಗಿದೆ, ಅದನ್ನು ಮೂವತ್ತು ಲಕ್ಷ ಇವರು ಆಲ್ರೆಡಿ ಕೊಟ್ಟಿದ್ದಾರೆ, ಇಷ್ಟು ದೊಡ್ಡ ಮೋಸ ಆಗಿದೆ ಅಂತ ಮನೋಜ್ ರೋಹಿಣಿಗಂತೂ ಶಾಕ್ ಆಗ್ತಾ ಇರುತ್ತೆ. ಅವರು ಯಾರ್ದು ಮಾತು ಕೇಳಿಲ್ಲ. ಫಸ್ಟೇ ಸೂರ್ಯ ಹೇಳಿದ ಇದು ಸರಿ ಇಲ್ಲ, ಏನೋ ಎಡವಟ್ಟಿದೆ ಅಂತ, ಆದರೆ ಅವನು ಕೇಳೇ ಇಲ್ಲ. ಈಗ ನೋಡಿದರೆ ಈ ಥರ ಆಗಿದೆ ನೋಡಿ, ಅಷ್ಟು ಲಕ್ಷ ಮೋಸ, ದೊಡ್ಡ ಬಂಗ್ಲೆ ಈ ಥರ ಎಲ್ಲ ತೆಕೊಂಡು. ಶ್ರುತಿನ ಹೇಳ್ತಾನೆ, ಇಷ್ಟು ದೊಡ್ಡ ಮೋಸನ? ಆವಾಗ ರವಿ ಕೇಳ್ತಾನೆ, ನೀನು ಯಾರು ಏನು ಅಂತ ಕೇಳಿಲ್ಲ ಅವರು ಅಂತ. ಹಾಗೆ ಓನರ್ ಹೇಳ್ತಾರೆ, ಯಾರು ಏನು ಅಂತ ಕೇಳದೆ ಸೀದಾ ಮನೆಗೆ ಬಂದು ನುಗ್ಗಿದ್ದೀರಾ, ಫಸ್ಟ್ ಮನೆ ಬಿಟ್ಟು ಹೋಗಿ ಅಂತ, ಫಸ್ಟ್ ಮನೆ ಬಿಟ್ಟು ಹೋಗಿ ಅಂತ ಹೇಳ್ತಾರೆ ಓನರ್. ಆವಾಗ ಸೂರ್ಯ ಕೇಳ್ತಾನೆ, ಈ ಮನೆಯಲ್ಲಿ ಬಾಡಿಗೆ ಇದ್ದವರು ಇವನಿಗೆ ಇದು ಮಾಡಿದ್ದಾರಾ, ಮೋಸ ಮಾಡಿದ್ದಾರಾ? ಹೌದು ಅಂತ ಅವ್ರು ಹೇಳ್ತಾರೆ. ಆ ಮೋಸ ಹೋದವನು ಬೇರೆ ಯಾರಲ್ಲ, ಇವನೇ ನನ್ನ ಅಣ್ಣ ಅಂತ. ಆಗ ರೋಹಿಣಿ, ಏನು ನಾವು ಮೋಸ ಹೋಗಿದ್ದೀವಿ ಅಂತ ಅಲ್ಲೇ ತಲೆ ತಿರುಗಿ ಬೀಳ್ತಾಳೆ. ಹಾಗೆ ಮನೋಜನ ಅಳ್ತಾ ಇರ್ತಾಳೆ, ರೋಹಿಣಿನೂ ಅಳ್ತಾ ಇರ್ತಾಳೆ. ಅವಳಿಗೆ ತಲೆ ತಿರುಗಿ ಬಿದ್ದು ನೀರೆಲ್ಲ ಕೊಡ್ತಾರೆ. ಹಾಗೆ ಮನೋಜ್ ಹೇಳ್ತಾನೆ, ಇದು ನಮ್ಮ ಮನೆ ಅಂತ, ನಾನು ಮೂವತ್ತು ಲಕ್ಷ ಕೊಟ್ಟಿದ್ದೀನಿ, ನನ್ನ ಹತ್ರ ಕೇಳಿ ಕೊಟ್ಟರೆ ಇದು ನನ್ನ ಮನೆ, ಯಾರೋ ಮೋಸ ಮಾಡೋ ಬಾಡಿಗೆ ಇದ್ದವ್ರಿಗೆ ಹಣ ಕೊಟ್ಟು ಈಗ ನನ್ನ ಮನೆ ಅಂತ ಹೇಳಿದರೆ ಹೇಗೆ ಅಂತ ಅವ್ರು ಹೇಳ್ತಾರೆ. ಎಷ್ಟು ದಿನದಿಂದ ಇದ್ರಿ? ಎರಡು ದಿನ. ನನಗೇನಾದರೂ ಗೊತ್ತಾಗಿಲ್ಲದ್ರೆ ಫುಲ್ಲು ಇಲ್ಲೇ ಇರ್ತಿದ್ರಲ್ಲ, ನೀವೆಲ್ಲ ಮೋಸ ಹೋದವರ ಅಂತ ಹೇಳ್ತಾನೆ ಓನರು. ಆವಾಗ ರಂಗನಾಥ್ ಹೇಳ್ತಾರೆ, ಏನು ಹೇಳ್ತಿದ್ದೀರಾ ನೀವು ಅಂತ. ನಮ್ಮ ಮೋಸ ಹೋಗಿದ್ದೀವಿ, ಸ್ವಲ್ಪ ಕೂತ್ಕೊಂಡು ಮಾತಾಡುವ, ಕೂತ್ಕೊಂಡು ಮಾತಾಡಲಿಕ್ಕೆ ಏನಿಲ್ಲ, ಫಸ್ಟ್ ನನ್ನ ಮನೆ ಬಿಟ್ಟು ಹೋಗಿ ಅಂತ ಹೇಳ್ತಾರೆ. ಆವಾಗ ಸೂರ್ಯ ಸರ್ ಸರ್ ಆವಾಗ ಸೂರ್ಯ ಹೇಳ್ತಾನೆ, ಸರ್ ಇದು ಸೇಲಿಗಿದೆ ಅಂತ ಗೊತ್ತಾಯಿತು ಮನೆ, ಅದಕ್ಕೆ ನನ್ನ ಅಣ್ಣ ಮೂವತ್ತು ಲಕ್ಷ ಕೊಟ್ಟು ಅಡ್ವಾನ್ಸ್ ಕೊಟ್ಟು ತೆಕ್ಕೊಂಡಿದ್ದಾನೆ ಅಂತ ಹೇಳ್ತಾನೆ. ನಾವು ಆಲ್ರೆಡಿ ಮೂವತ್ತು ಲಕ್ಷ ಕೊಟ್ಟಿದ್ದೀವಿ, ಅದು ಕೊಟ್ಟ ಮೇಲೆ ನಾವು ಹೇಗೆ ಮನೆ ಬಿಟ್ಟು ಹೋಗ್ಲಿಕ್ಕೆ ಆಗುತ್ತೆ ಅಂತ ರವಿನೂ ಕೇಳ್ತಾನೆ. ಹಾಗೆ ಶಾಂತಿ ಅಳ್ತಾ ಹೇಳ್ತಾಳೆ, ನನಗೆ ಈ ಮನೆ ಇಂದ ಮೋಸ ಹೋಗಿದ್ದೀವಿ ಅಂತ ಕೇಳಿ ತಲೆ ತಿರುಗ್ತಾ ಇದೆ, ನನ್ನ ಮಗ ಇಷ್ಟು ದೊಡ್ಡ ಮನೆ ತೆಕ್ಕೊಂಡಿದ್ದಾನೆ ಅಂತ ಖುಷಿ ಪಟ್ಟಿದ್ದೆ, ಇಷ್ಟು ದೊಡ್ಡ ಮನೆ ತೆಕ್ಕೋಬೇಕಾದ್ರೆ ಎಷ್ಟು ಹಣ ಇತ್ತು, ಮೂವತ್ತು ಲಕ್ಷ ಕೊಟ್ಟಿದ್ದೀವಿ, ಆ ಹಣ ಮಾಡಲಿಕ್ಕೆ ಎಷ್ಟು ಕಷ್ಟ ಅಂತ. ಅದಕ್ಕೆ ಅವರು ಹೇಳ್ತಾರೆ, ನಾವು ಅದಕ್ಕೆ ಏನು ಮಾಡಲಿಕ್ಕೆ ಸಾಧ್ಯ ಅಂತ. ನಿಮ್ಮ ಮಗಲ ಮಗ ಸರಿಯಾದ ಮುಟ್ಟಾಲ, ಅವನಿಗೆ ಏನು ಗೊತ್ತಿಲ್ಲ ಅಂತ ಅವರು ಹೇಳ್ತಾರೆ. ಫಸ್ಟ್ ಇಲ್ಲಿಂದ ಹೊರಡಿ ಅಂತ. ನಾವು ಹಣ ಕೊಟ್ಟಿದ್ದೀವಿ, ಈಗ ನಾವು ಹೇಗೆ ಹೋಗ್ಲಿಕ್ಕೆ ಸಾಧ್ಯ ಅಂತ ರಂಗನಾಥು ಹೇಳ್ತಾರೆ. ಆಗ ಸೂರ್ಯ ಬಂದು ಹೇಳ್ತಾನೆ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡುವ ಅಂತ. ಅದಕ್ಕೆ ಓನರ್ ಹೇಳ್ತಾರೆ, ನಾನು ಮನೆಗೆ ಬರುವಾಗಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ, ಈಗ ಬರ್ತಾರೆ ಅಂತ. ಹಾಗೆ ಅದೇ ಟೈಮ್ಗೆ ಪೊಲೀಸ್ ಬರ್ತಾರೆ. ನೀವು ಯಾರು ಇವರ ಮನೆಗೆ ಬಂದು ನಿಂತಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಮನೋಜ್ ಹೇಳ್ತಾನೆ, ನಾವು ಈ ಮನೆಯನ್ನು ತೆಕ್ಕೊಂಡಿದ್ದೀವಿ, ಸೇಲ್ಗೆ ಅಂತ ಇತ್ತು, ಅಡ್ವಾನ್ಸ್ ಕೊಟ್ಟಿದ್ದೀವಿ, ಯಾರು ಅಂತ ಅವರ ಹೆಸರು ಹೇಳ್ತಾರೆ. ಹೌದು ಅಂತ ಓನರ್, ಅವನು ತುಂಬ ಫೋರ್ ಟ್ವೆಂಟಿ, ಅವನು ಈ ಥರ ಎಷ್ಟೋ ಜನಗಳಿಗೆ ಬಾಡಿಗೆ ಮನೆಯಲ್ಲಿ ಇದ್ಕೊಂಡು ಎಷ್ಟೋ ಜನಗಳಿಗೆ ಮೋಸ ಮಾಡಿದ್ದಾನೆ ಅಂತ ಹೇಳ್ತಾರೆ ಅವರು ಪೊಲೀಸು. ಮನೆಯಲ್ಲಿ ಬಾಡಿಗೆ ಇರೋದು ಮತ್ತು ಅದೇ ಮನೆಯನ್ನು ಸೇಲ್ಗೆ ಅಂತ ಮಾ ಹೇಳೋದು, ಅದಕ್ಕೆ ಒಂದು ಫೇಕ್ ಡಾಕ್ಯುಮೆಂಟ್ ತೋರಿಸಿ ಅಡ್ವಾನ್ಸ್ ಅಮೌಂಟ್ ತಗೊಂಡು ಓಡಿ ಹೋಗ್ತಾನೆ ಅಂತ ಹೇಳ್ತಾರೆ ಪೊಲೀಸು. ತುಂಬ ದಿನದಿಂದ ಇದು ನಡೀತಾ ಇದೆ, ನಾವು ಅವನನ್ನು ಹುಡುಕ್ತಿದ್ದೀವಿ ಅಂತ ಹೇಳ್ತಾರೆ. ಆಗ ಸೂರ್ಯ ಮನೋಜ್ಗೆ ಏನು ಇದು, ನೀನು ಯಾರಂತ ತಿಳ್ಕೊಳ್ಳದೆ ಹೋಗಿ ಹೋಗಿ ಅವನಿಂದ ಮನೆ ತಗೊಂಡಿದ್ದೀಯಾ ಅಂತ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ನೀನು ತುಂಬ ಪೆದ್ದು, ಎಷ್ಟು ಓದಿ ನಿನಗೆ ಗೊತ್ತಾಗಿಲ್ವ ಈ ಥರ ಅಂತ. ನಾನು ಅವತ್ತೇ ಹೇಳ್ದೆ ಅವನು ಓನರ್ ಅಂತ ಹೇಳ್ತೀಯ, ಎಲ್ಲೋ ಬೋರ್ಡು ಕಾರಲ್ಲಿ ಹೋಗ್ತಿದ್ದಾನೆ ಅದನ್ನೇ ನೋಡಿ ಹೇಳ್ದೆ ಅವನು ಸರಿ ಇಲ್ಲ ಅಂತ. ಅದಕ್ಕೆ ರವಿನೂ ಹೇಳ್ತಾನೆ, ಹೌದು, ಯಾರು ರಿಜಿಸ್ಟರ್ ಆಫೀಸ್ ಆಫೀಸಿಗೆ ಹೋಗದೆ ಹಣ ತೆಕ್ಕೊಳ್ಳಲ್ಲ, ಮನೆಯಲ್ಲೇ ತೆಕ್ಕೊಂಡಾಗ ನನಗೆ ಏನೋ ಡೌಟ್ ಬಂತು ಅಂತ. ಅವನು ಇದೇ ಥರ ಸರ್ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ನೀನು ಹೀಗೆ ಎಂತ ಎಂತ ಮಾತಾಡಬೇಡ ಅಂತ. ಆವಾಗ ಮೀನಾ ಕರೀತಾಳೆ, ಸೂರ್ಯ ಇಲ್ಲಿ ಬನ್ನಿ ಅಂತ. ಹಾಗೆ ನೀವು ಕರೆಕ್ಟಾಗಿ ಡಾಕ್ಯುಮೆಂಟ್ ನೋಡಬೇಕಲ್ಲ, ಡಾಕ್ಯುಮೆಂಟೆಲ್ಲ ನೋಡಿದೆ ಅಂತ, ಕರೆಕ್ಟ್ ನೋಡಬೇಕಲ್ಲ ಅಂತ ಪೊಲೀಸ್ನ ಬೈತಾರೆ. ಹಾಗೆ ಓನರ್ ಹೇಳ್ತಾರೆ, ಫಸ್ಟ್ ಈ ಮನೆ ಬಿಟ್ಟು ಹೋಗಿ ಅಂತ. ಆಗ ರಂಗನಾಥ್ ಹೇಳ್ತಾರೆ, ನಾನು ರೈಲ್ವೆದ್ರಲ್ಲಿ ಕೆಲಸ ಮಾಡ್ತಾ ಇರೋದು, ಈಗ ನಮ್ಮದು ಹಣ ಏನಾಯ್ತಂತ ಗೊತ್ತಾ ಇಲ್ಲದೆ ನಾವು ಹೇಗೆ ಹೋಗೋದಂತ, ನಮ್ಮ ಹಣ ಏನಾಯ್ತಂತ ಗೊತ್ತಿಲ್ಲದೆ ನಾವೇನು ಮಾಡೋದಂತ. ಅದಕ್ಕೆ ನಾವು ಅವರನ್ನು ಹುಡುಕ್ತಾ ಇದ್ದೀವಿ, ಏನು ಮಾಡಲಿಕ್ಕಾಗಲ್ಲ, ಈ ಮನೆ ಓನರು ಹೋಗ್ಲಿಕ್ಕೆ ಹೇಳ್ತಿದ್ದಾರೆ, ನೀವು ಹೊರಡಿ ಅಂತ ಹೇಳ್ತಾರೆ ಪೊಲೀಸು. ಇವಾಗ ನೀವು ಹೊರಡಿ, ಪೊಲೀಸ್ ಕಂಪ್ಲೇಂಟ್ ಕೊಡಿ, ನೀವು ಬಂದು ನಾವು ಅವರನ್ನು ಹುಡುಕ್ತೀವಿ, ಇವಾಗ ನೀವು ಮನೆ ಬಿಟ್ಟು ಹೋಗಬೇಕು ಅಂತ ಹೇಳ್ತಾರೆ. ಒಂದು ಹತ್ತು ನಿಮಿಷ ಟೈಮ್ ಕೊಡಿ ಅಂತ ಹೇಳ್ತಾರೆ ರಂಗನಾಥ್. ಆಯಿತು ಅಂತ ಪೊಲೀಸ್ ಹೇಳ್ತಾರೆ. ಮನೋಜ್ ಏನು ಮಾಡಲಿಕ್ಕಾಗಲ್ಲ, ಅವ್ರು ಹೇಳೋದು ಸರಿ ಇದೆ, ಇವಾಗ ನಾವು ಹೊರಡುವ ಅಂತ ಕರ್ಕೊಂಡು ಹೋಗ್ತಾರೆ ಮನೋಜನ್ನು. ಹೊರಡ್ಲಿಕ್ಕೆ ಅಂತ ರೆಡಿ ಆಗುವಾಗ ಅಲ್ಲಿಗೆ ಒಬ್ಬರು ಬರ್ತಾರೆ. ಏನು ಇಲ್ಲಿ ಮನೋಜ್ ಅಂತ ಯಾರು, ಇಲ್ಲಿ ನೇಮ್ ಬೋರ್ಡಿಗೆ ಆರ್ಡ್ರ್ ಕೊಟ್ಟಿದ್ರಲ್ಲ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿ. ಇವಾಗ ನೋಡಿದರೆ ಮನೆಯೇ ಇಲ್ಲ, ಮನೆ ಹೆಸರು ಬಂದಿದೆ, ಏನು ವಿಪರ್ಯಾಸ ಅಲ್ವಾ. ಇಲ್ಲಿ ಎಲ್ಲರೂ ಮನೆಗೆ ಬರ್ತಾರೆ. ಹಾಗೆ ಸೂರ್ಯ ಚಾಕ್ಲೇಟನ್ನು ತಿಂತಾ ಇರ್ತಾನೆ. ಮೀನಾ ಸುಮ್ಮನೆ ಇರಿ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಯಾಕೆ ಈ ಥರ ಎಲ್ಲ ಇದ್ದೀರಿ, ಒಂದ ಇವನು ನಮಗೆ ಮೋಸ ಮಾಡ್ತಾನೆ, ಹಣ ತಗೊಂಡು ಹೋಗ್ತಾನೆ, ಇಲ್ಲಾಂದರೆ ಇವನಿಂದ ಯಾರಾದರೂ ಹಣ ತಗೊಳ್ತಾನೆ, ಇದು ನಮಗೆ ಹೊಸ ವಿಷಯನ ಅಂತ. ನನ್ನ ಸ್ವಂತ ವಿಷಯಕ್ಕೆ ನೀನು ತಲೆ ಹಾಕಬೇಡ ಅಂತ ಮನೋಜ್ ಬೈತಾನೆ. ಆವಾಗ ರಂಗನಾಥ್ ಹೇಳ್ತಾರೆ, ಯಾರ ಸ್ವಂತ ವಿಷಯ ಅಂತ. ಏನು ಇದು ಸ್ವಂತ ವಿಷಯನ, ಎಲ್ಲರನ್ನು ಬಂದು ಪೊಲೀಸು ಮನೆಯಿಂದ ಹೊರಗಡೆ ಹಾಕಿದ್ರಲ್ಲ ಅದು ನ ಸ್ವಂತ ವಿಷಯನ. ಈ ನನಗೆ ಬರೋ ಕೋಪದಲ್ಲಿ ಎರಡು ಬಾರಿಸ್ಬೇಕಂತ ಅಂದ್ಕೊಂಡೆ. ಆವಾಗ ರೋಸ್ ರೋಷ್ ರೋಹಿಣಿ ಹೇಳ್ತಾಳೆ, ಮಾವ ಬೇಡ ಬೇಡ ಅಂತ. ನಾನು ಫಸ್ಟೇ ಹೇಳಿದ್ದೆ ನಿನಗೆ, ಸರಿಯಾಗಿ ನೋಡ್ಕೋ, ಇಷ್ಟು ದೊಡ್ಡ ಮನೆ ಇಷ್ಟು ಅಮೌಂಟಿಗೆ ಬರುತ್ತೆ ಅಂತ ಹೇಳುವಾಗಲೇ, ಆದರೆ ನೀನು ಕೇಳಿದ್ದೆ ಇಲ್ಲ, ಅಷ್ಟು ಹತ್ತು ಡಿಗ್ರಿ ತಗೊಂಡಿದ್ಯಾ, ಆದರೂ ನಿನಗೆ ಬುದ್ಧಿ ಬಂದಿಲ್ಲಲ್ಲ ಇನ್ನೂ ಅಂತ ಹೇಳ್ತಾರೆ ರಂಗನಾಥ್. ಹೋಗಿ ಹೋಗಿ ಮೂವತ್ತು ಲಕ್ಷ, ಅದು ದೊಡ್ಡ ಅಮೌಂಟು, ಮೋಸ ಹೋಗಿದ್ಯಲ್ಲ, ಆಸೆ ಪಡಬೇಕು, ಅತಿ ಆಸೆ ಯಾವತ್ತೂ ಪಡಬಾರ್ದು ಅಂತ ಹೇಳ್ತಾರೆ. ಮೂರು ಕೋಟಿ ಮನೆ ಅಂತ ಹೇಳ್ತಿದ್ಯಾ, ಅದು ಹೋಗಿದ್ರೆ ಏನು ಮಾಡ್ತಿದ್ಯಾ ಅಂತ. ನೀವು ಇವಾಗ ಯಾಕೆ ಅವನಿಗೆ ಬೈತೀರಾ ಅಂತ ಶಾಂತಿ ಹೇಳ್ತಾನೆ. ನೀವೇನಾದರೂ ಮೂವತ್ತು ಲಕ್ಷ ಕೊಟ್ಟಿದ್ದೀರಾ ಈಗ ಅಂತ. ಏನೂ ಗೊತ್ತಿಲ್ಲದೆ ಮಾಡಿಬಿಟ್ಟ, ಯಾರೋ ಮೋಸ ಮಾಡಿದ್ದಾನೆ, ಫ್ರಾಡು, ಇವನೇನು ಮಾಡಲಿಕ್ಕಾಗುತ್ತೆ ಅಂತ ಹೇಳ್ತಾಳೆ ಶಾಂತಿ. ಈಗ ಅಪ್ಪ ಮೂವತ್ತು ಲಕ್ಷ ಕೇಳಬಾರ್ದು, ಯಾಕೆಂದರೆ ಕೊಟ್ಟಿಲ್ಲ ಅಂತ. ಆದರೆ ಅಪ್ಪ ಆಲ್ರೆಡಿ ಅವರು ಇಪ್ಪತ್ತಾರು ಲಕ್ಷ ಕೊಟ್ಟಿದ್ದಾರಲ್ಲ, ಅದನ್ನ ಕೇಳ್ಬೋದಲ್ಲ, ಅದಾದರೂ ಬರುತ್ತಂತ. ಸೂರ್ಯ ಹೇಳ್ತಾನೆ, ಇವಳಿ ಇವ್ರ ಅಮ್ಮನಿಂದನೇ ಅವನು ಆ ಥರ ಹಾಳಾಗಿದ್ದು, ಇವರು ಈ ಥರ ಮಾತು ಮಾಡಿದರೆ ಅವನು ಇನ್ನೂ ಸರಿಯಾಗಲ್ಲ, ಅವನು ತಪ್ಪೇ ಮಾಡಿದರು ಇವರು ಏನು ಬೈಯಲ್ಲ ಅಂತ. ಅದಕ್ಕೆ ಶಾಂತಿ ಹೇಳ್ತಾಳೆ, ನೀನು ಮಾತಾಡಬೇಡ ಅಂತ. ಅವಾಗ ರಂಗನಾಥ ಹೇಳ್ತಾರೆ ಶಾಂತಿಗೆ, ನೀನು ಫಸ್ಟ್ ಮಾತಾಡಬೇಡ ಅಂತ. ರವಿ ಹೇಳ್ತಾನೆ, ನೀನು ಅವತ್ತು ರಿಜಿಸ್ಟರ್ ಆಪ್ಷನ್ ಆಫೀಸಿಗೆ ಹೋಗಿದ್ಯಲ್ಲ, ಅಲ್ಲಿ ಹೋಗಿ ಕೇಳಬೇಕಿತ್ತು ಅದು ಯಾರ ಮನೆ ಮನೆ ಯಾರ ಹೆಸರಲ್ಲಿದೆ ಅಂತ, ನೀವು ಮತ್ತೆ ಯಾಕೆ ಹೋದದ್ದು ಅಂತ ಶ್ರುತಿ ಕೇಳ್ತಾಳೆ. ನೀ ನಾವು ಹೋಗಿರೋದು ಅಲ್ಲಿ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಎಷ್ಟು ಹಣ ಬೇ ಬೇಕಂತ ಕೇಳಲಿಕ್ಕೆ ಅಂತ ಹೇಳ್ತಾರೆ. ಈಗ ಗೊತ್ತಾಯ್ತಾ ಓದಿದರೆ ಸಾಕಾಗಲ್ಲ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಈಗ ಸಾಕು ಅಂತ, ನಾನು ಮೋಸ ಹೋಗಿರೋದಲ್ಲ, ಸಬ್ ರಿಜಿಸ್ಟ್ರರ್ಗೆ ನಾನೇ ಏನಾದರೂ ಏರ್ಪಾಟು ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನೀವು ಯಾಕೆ, ಸೂರ್ಯ ಹೇಳ್ತಾನೆ, ಇನ್ನೂ ಅಪ್ಪನ ಹಣ ಕೊಟ್ಟಿಲ್ಲ ಅಂತ. ಆಗ ರೋಹಿಣಿ ಹೇಳ್ತಾಳೆ, ನೀವು ಯಾಕೆ ಈ ಥರ ಮಾತಾಡ್ತೀರಾ, ನಾವೀಗ ಮೋಸ ಹೋಗಿರೋದಲ್ಲ ಅಂತ. ಅದಕ್ಕೆ ಮೊಯಿನ್ ಹೇಳ್ತಾಳೆ, ನಾವು ಆ ಥರ ಎಲ್ಲ ಮಾತಾಡ್ತಾ ಇಲ್ಲ ಅಂತ, ನೀವು ನಮ್ಮ ಮೋಸ ಹೋಗಿದ್ದೀವಿ ಅಂತ ಖುಷಿ ಪಡ್ತಿದ್ದೀರಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಮೀನು ಹೇಳ್ತಾಳೆ, ಏನು ನಾವು ನಿಮ್ಮ ಮೋಸ ಹೋಗಿದ್ರಂತ ಖುಷಿ ಪಡೋದು ಆ ಥರ ಏನಿಲ್ಲ, ಇವರು ಸೂರ್ಯ ಮನೆಗೆ ಬರುವಾಗಲೇ ಹೇಳಿದರು ಏನೋ ಸರಿ ಇಲ್ಲ ಓನರು, ಏನೋ ಸನ್ ಸಂದೇಶ ಇದೆ ಅಂತ, ಆವಾಗಲೇ ಏನಾದರೂ ವಿಚಾರಣೆ ಮಾಡಬೇಕಿತ್ತಲ್ಲ, ನೀವು ನಮ್ಮ ಮಾತು ಕೇಳಿದ್ರಾ ಅಂತ. ಆಗ ಸೂರ್ಯ ಹೇಳ್ತಾನೆ, ಅದು ಇರಲಿ, ಅಡ್ವಾನ್ಸ್ ಕೊಡುವಾಗಲೇ ಮೀನು ಹೇಳಿರ್ತಾಳೆ ದೇವಸ್ಥಾನದಲ್ಲಿ ಅಪಶಕುನ ಆಗಿದೆ ಕೊಡಬೇಡಿ ಅಂತ, ಆದರೂ ಕೇಳಿಲ್ಲ ಅಂತ. ಆವಾಗ ಮನೋಜ್ ರೋಹಿಣಿಯನ್ನು ನೋಡ್ತಾಳೆ, ಯಾಕೆಂದರೆ ರೋಹಿಣಿ ಹಠ ಮಾಡಿ ಕೊಟ್ಟಿರೋದಲ್ವಾ. ಆಗ ರೋಹಿಣಿ ಹೇಳ್ತಾಳೆ, ಈಗ ನಾವು ನೀವು ಹೇಳಿದ್ದು ಕೇಳಿಲ್ಲ, ಈಗ ಅದರಿಂದ ನಾವು ಮೋಸ ಹೋಗಿದ್ದೀವಿ ಅಂತ ನಿಮಗೆ ಖುಷಿ ಅಲ್ವಾ. ಆವಾಗ ಮೀನು ಹೇಳ್ತಾಳೆ, ಏನು? ಆವಾಗ ರವಿ ಹೇಳ್ತಾನೆ, ಏನು ಹೇಳ್ತಿದ್ದೀರ ಅತ್ತಿಗೆ? ರವಿ ಹೇಳ್ತಾನೆ, ಆ ಥರ ಅಲ್ಲ ಅತ್ತಿಗೆ, ಅವರು ಹೇಳಿದ್ರಲ್ಲ ಅವಾಗಾದರೂ ನೀವು ನೋಡ್ಕೋಬೇಕಿತ್ತಲ್ಲ. ಶ್ರುತಿನ ಹೇಳ್ತಾಳೆ, ಹೌದು ಮೀನಾ ಹೇಳುವಾಗಲೂ ನೋಡಿಕೊಂಡು ನೀವು ಮಾಡಬೇಕಿತ್ತಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಹೌದು ಎಲ್ಲ ನಮ್ಮದೇ ತಪ್ಪು, ವಿಚಾರಣೆ ಮಾಡಬೇಕಿತ್ತಂತ. ಈಗ ಮತ್ತು ತಿಂಗಳು ತಿಂಗಳು ಕೊಡ್ತೀನಿ ಅಂತ ಹೇಳಿದ್ದಿ, ಅದನ್ನು ಕೊಡ್ತಾ ಇಲ್ಲ, ಅಪ್ಪನ ಹಣನೂ ಕೊಡ್ತಾ ಇಲ್ಲ, ಈಗ ಮಲೇಷ್ಯಾದಿಂದ ತರಲಿಕ್ಕೆ ಹೇಳು ಅಂತ ಹೇಳ್ತಾನೆ ಸೂರ್ಯ. ಹೌದು ನಿಜ, ನಿನ್ನ ಮಾವನ ಹತ್ರ ಹಣ ಕಳಿಸ್ಲಿಕ್ಕೆ ಹೇಳು, ಈ ಥರ ಎಲ್ಲ ಆಯ್ತಾ ಅಂತ ಹೇಳು ಅಂತ ಹೇಳ್ತಾನೆ ಸೂರ್ಯ. ಮಲೇಷ್ಯಾದಲ್ಲಿ ಅಷ್ಟಿದೆ ಹಣ ಇಷ್ಟಿದೆ ಹಣ ಅಂತ ಅಮ್ಮನ ಹತ್ರ ಬಾರಿ ಹೇಳ್ತಿದ್ಯಲ್ಲ, ನಿನ್ನಪ್ಪ ಜೈಲಲ್ಲಿ ಇದ್ದಾರಲ್ಲ, ಅಲ್ಲೊಂದು ಮನೆ ತಗೋ ಇಲ್ಲಿ ಒಂದು ಮನೆ ತಗೋಬೋದಲ್ಲ ಅಂತ. ಅದೇ ಥರ ನಮ್ಮ ಹಣ ಬಂದರೆ ನಾವು ಮಾಡಿ ಮೇಲೆ ಇಲ್ಲಿ ರೂಮ್ ಕಟ್ಟಬೇಕಂತ ಅಂದ್ಕೊಂಡಿದ್ದೀವಲ್ಲ, ಅದು ರೂಮ್ ಕಟ್ತಿದ್ದೀವಿ ಅಂತ ಹೇಳ್ತಾನೆ ಸೂರ್ಯ. ಎಷ್ಟಂತ ಹೊರಗಡೆ ಮಲಗಲಿಕ್ಕೆ ಸಾಧ್ಯ ಅಂತ ಹೇಳ್ತಾನೆ ಸೂರ್ಯ. ನಮ್ಮ ತಂದೆ ಈಗ ಜೈಲಲ್ಲಿದ್ದಾರೆ, ಇಲ್ಲಿ ಹೊರಗಡೆ ಇರ್ತಿದ್ರೆ ನಾನು ಯಾವತ್ತೂ ಈ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಾನೆ. ಅದಕ್ಕೆ ಸೂರ್ಯ ಕೇಳ್ತಾನೆ, ಎಷ್ಟು ದಿನ ಜೈಲಲ್ಲಿರೋದು, ಅದಕ್ಕೂ ಏನಾದರೂ ಕೊಡ್ತಾರಲ್ಲ ಇಷ್ಟು ದಿನ ಅಂತ, ಎಷ್ಟು ದಿನ ಶಿಕ್ಷೆ ಅಂತ, ಇನ್ನೂ ಕೇಸ್ ಆಗ್ತಾ ಇದೆ, ಅವ್ರು ಇನ್ನೂ ಜೈಲಲ್ಲಿ ಇದ್ದಾರೆ ಅಂತ, ನೀನು ಲಾಯರ ನಿನಗೆ ಆ ಥರ ಕೇಳಲಿಕ್ಕೆ ಅಂತ ಕೇಳ್ತಾಳೆ. ಅಪ್ಪ ಇಲ್ಲದ್ರೆ ನೀನು ಮನೆ ಕೊಡ್ತಿದ್ರೆ ಈ ಮನೆಯೂ ಹೋಗ್ತಿತ್ತು. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಪಾಪ ಪೊಲೀಸ್ ವಿಚಾರಣೆ ಮಾಡ್ತೀನಿ ಅಂತ ಹೇಳಿದಾರಲ್ಲ ನೋಡುವ ಅಂತ. ಸಂಪಾದನೆ ಮಾಡೋದು ಮಾತ್ರ ಅಲ್ಲ, ಅದನ್ನು ಉಳಿಸ್ಲಿಕ್ಕೆ ನೋಡಬೇಕು, ಈಗ ರೂಮ್ಗೆ ಹೋಗಂತ ಬೈತಾರೆ ರಂಗನಾಥ್. ಸೂರ್ಯನಿಗೆ ರಂಗನಾಥ್ ಹೇಳ್ತಾರೆ, ಅವನು ಮೋಸ ಹೋಗಿದ್ದಾನೆ, ಅದು ಏನಾಯಿತು ಅಂತ ನೋಡುವ ಅಂತ. ಅದಕ್ಕೆ ಸೂರ್ಯ ಮೀನನ್ನು ಹೇಳ್ತಾನೆ, ಇವನೇ ಮೋಸ ಹೋಗಿದ್ದಾನೆ, ನಾನು ಹಣ ಹುಡುಕೊಂಡು ಹೋಗ್ಬೇಕಂತ. ಅದಕ್ಕೆ ಮೀನು ಹೇಳ್ತಾರೆ, ಅವರು ಆಲ್ರೆಡಿ ಮೋಸ ಹೋಗಿದ್ದಾರೆ, ಅವರಿಗೆ ಮತ್ತೆ ಮತ್ತೆ ಯಾಕೆ ಅದೇ ಮಾತಾಡಿ ಹಿಂಸೆ ಕೊಡ್ತೀರಾ ಅಂತ. ಹೇಗೆ ಹುಡುಕೋದು ಗೊತ್ತಾಗ್ತಾ ಇಲ್ಲ. ಫಸ್ಟ್ ಮನೋಜನ ಫ್ರೆಂಡ್ ಅಲ್ವಾ ಈ ಥರ ಮನೆ ಇದೆ ಅಂತ ಹೇಳಿದ್ದು, ಫಸ್ಟ್ ಅವನನ್ನು ವಿಚಾರ ಮಾಡಬೇಕಂತ ಹೇಳ್ತಾನೆ. ಎಷ್ಟು ದಿನದಿಂದ ಪರಿಚಯ? ತುಂಬ ದಿನದಿಂದ ಪರಿಚಯ, ಒನ್ ಮಂತಿಂದ. ಏನು ಒಂದು ತಿಂಗಳಂತ ಹೇಳ್ತಿದ್ಯಾ? ಒಂದು ತಿಂಗಳು ಅಂತ ಪರಿಚಯ ಆಗಿ ಇಷ್ಟು ದೊಡ್ಡ, ಹೌದು ಐದು ಕೋಟಿದು ಮನೆ ಮೂರು ಕೋಟಿಗೆ ಸಿಗುತ್ತೆ ಅಂತ ಅಂದ್ಕೊಂಡು ನಾವು ತಗೊಳ್ಳಿಕ್ಕೆ ಹೋದದಂತ ಹೇಳ್ತಾನೆ. ಹಾಗೆ ಇಲ್ಲಿ ಸ ಸೂರ್ಯ ಅವನ ಫ್ರೆಂಡನ್ನು ಕರ್ಕೊಂಡು ಹೋಗ್ತಾನೆ, ಅದು ಹಣ ಸಿಗೋ ತನಕ ನೀನು ಡೈಲಿ ನನ್ನ ಜೊತೆ ಬರಬೇಕಂತ. ಹಾಗೆ ಇಲ್ಲಿ ಛಾಯಾನ್ಗೆ ಹೇಳ್ತಾನೆ, ಬ ಛಾಯನ ವಿಷಯ ಗೊತ್ತಾಗುತ್ತೆ, ನೀನು ಮನೆಗೆ ಬಂದು ನೀನೇ ಹೇಳು, ಇಲ್ಲದ್ರೆ ಯಾರು ನನ್ನನ್ನು ನಂಬಲ್ಲ, ಅವರಿಬ್ಬರು ನನ್ನ ಮಾತು ಸುಳ್ಳಂತ ಹೇಳ್ತಾರೆ, ನೀನೇ ಬಂದು ಹೇಳು, ಆಯಿತು ಅದೇ ಒಂದು ದಿನ ಬರ್ತೀನಿ, ಅವರಿಬ್ಬರನ್ನು ಬಿಡಲ್ಲ ಅಂತ ಛಾಯಾ ಹೇಳ್ತಾಳೆ. ನೋಡುವ ಏನಾಗುತ್ತೆ ನೆಕ್ಸ್ಟು ಎಪಿಸೋಡಲ್ಲಿ ಅಂತ.